Hi friends, welcome back to my YouTube channel Vinu Halli life kotenadu chitraduga. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾಡ್ತೀನಿ. ಚೆನ್ನಾಗಿಲ್ಲ, ಚೆನ್ನಾಗಿದ್ದೀನಿ ಅಂತ ಹೇಳೋಕ್ಕೋಗಲ್ಲ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನನಗಂತೂ ತುಂಬ ಫೀವರು, ಅಂದರೆ ನೆಗಡಿ, ತಲೆನೋವು ಈ ಥರ. ವೇದು ಪಾಪುಗೆ ನೋಡಿ ಕೆಮ್ಮು ಜಾಸ್ತಿ ಆಗಿ ವಾಮಿಟ್ ಮಾಡ್ಕೊತಾ ಇದ್ದಾನೆ. ಇವಾಗ ಬಂದ್ಬಿಟ್ಟು ಕೆಮ್ಮು ಆದಾಗೇನೆ ಹಣ್ಣು ಅವನ್ನೆಲ್ಲ ಕೊಡ್ತಾ ಇದ್ದೀನಲ್ವ, ಹಾಗಾಗಿ ವೇದು ಪಾಪು ತುಂಬ ಅಂದರೆ ತುಂಬ ಹಠ ಅಂತೂ ಹೇಳ್ಬಾರ್ದು, ಅಷ್ಟು ಹಠ ಮಾಡ್ತಾ ಇದ್ದಾನೆ. ಈ ಕೆಮ್ಮು ನೆಗಡಿ ಏನಕ್ಕಪ್ಪ ಅಂತ ಹೇಳಿದರೆ, ಇವಾಗ ಅಮ್ಮ ಬಂದಿರೋದ್ರಿಂದ ಹೊಟ್ಟೆಲಿ ತಣ್ಣಗಿರಲಿ ಅಂತ ಹೇಳ್ಬಿಟ್ಟು ಹಣ್ಣು ಮತ್ತು ಇದು ಜ್ಯೂಸು ಮತ್ತು ಬಾದಾಮ್ ಮಿಲ್ಕು ಆ ಥರ ಎಲ್ಲ ಕುಡಿತಾ ಇದ್ದಾನಲ್ವ, ಹಾಗಾಗಿ ವಾನ್ ವಾಮಿಟ್ ಮಾಡಿಕೊಂಡ. ನನಗೇನು ಕೆಮ್ಮು ಬೇರೆ ಟೈಮಲ್ಲಿ ಆಗಿದ್ದರೆ ಏನಾದರೂ ಮನೆ ಮದ್ದುಗಳು ಟ್ರೈ ಮಾಡ್ಬೋದಾಗಿತ್ತು. ಇವಾಗ ಯಾವುದನ್ನು ಇದು ಮಾಡೋಕ್ಕಾಗಲ್ಲ, ಯಾಕಂದರೆ ಹೊಟ್ಟೆಲೆಲ್ಲ ಉರಿ ಬಾಧೆ ಆಗುತ್ತೆ. ಹಂಗಾಗಿ ಒಂದು ಸ್ವಲ್ಪ ಐದು ದಿನ ಆದಮೇಲೆ ಇವನಿಗೆ ನಾನು ಮನೆ ಮದ್ದುಗಳನ್ನು ಸ್ಟಾರ್ಟ್ ಮಾಡಿಬಿಟ್ಟು ಕೆಮ್ಮು ಹೋಗ್ಲಾಡಿಸ್ತೀನಿ. ಇದೇನು ಇದೇ ಥರ ಇರಲ್ಲ, ನೀವ್ಯಾರು ಭಯ ಪಟ್ಕೊಳ್ಬೇಡಿ. ಈ ಥರ ಕೆಮ್ತಾ ಇದ್ದಾನೆ, ಇದೇನಪ್ಪ ಇವಳು ಹಿಂಗೆ ಇದ್ದಾಳೆ ಅಂತ. ಇದೇನು ಹೊಸ್ದಲ್ಲ, ಮಕ್ಳಿಗೆ ಇದೆಲ್ಲ ಮಾಮೂಲಲ್ವ, ಹಾಗಾಗಿ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ಸ್ವಲ್ಪ ಕೆಮ್ಮು ಜಾಸ್ತಿನೇ ಇದೆ. ಒಂದು ಮೂರು ದಿನ ಆದಮೇಲೆ ಅವನಿಗೆ ಎಲ್ಲ ರೆಡಿ ಮಾಡ್ಕೊತೀನಿ. ನನಗೂ ಅಷ್ಟೇ ತುಂಬ ಅಂದರೆ ತುಂಬ ಕೆಮ್ಮು, ನೆಗಡಿ, ತಲೆನೋವು, ತಲೆ ಭಾರ ಈ ಥರ ಆಗ್ತಾಯಿದೆ. ಈ ನೆಗಡಿ ಕೆಮ್ಮು ಯಾವ ಥರ ಅಂತಂದರೆ, ಮನೇಲಿ ಒಬ್ರಿಗಾದರೆ ಮುಗೀತು, ಎಲ್ರಿಗೂ ಬಂದು ಅಂಟ್ಕೊಳುತ್ತಲ್ಲ ಹಂಗೆ. ಫಸ್ಟು ವೇದು ಪಾಪಗೆ ಆಯಿತು ನೋಡಿ, ಅದಾದಮೇಲೆ ಇವಾಗ ವಿನು, ಆಮೇಲೆ ನನಗೆ ಹಿಂಗೇನೇ ಇದು ಮಾಡ್ತಾಯಿದೆ. ನಾನು ಏನಕ್ಕಪ್ಪ ಜಲ್ದಿ ಹಾಸ್ಪಿಟ್ಲಿಗೆ ಹೋಗಲ್ಲ ಅಂತಂದರೆ, ನಮ್ಮ ಮನೆಯವರು ಅಂಗಡಿಗೆ ನೋಡಿಕೊಂಡು ಅಂಗಡಿಗೆ ಹೋಗಬೇಕು. ನಾನು ಬಂದು ಇಲ್ಲಿ ಬಸ್ ಪ್ರಾಬ್ಲಮ್ ಇರೋದ್ರಿಂದ ಎಮರ್ಜೆನ್ಸಿ ಅಂತಂದರೆ ಏನೂ ಸಿಗಲ್ಲ. ಹಂಗಾಗಿ ನಾನೊಂದು ಸ್ವಲ್ಪ ಭಯ ಪಟ್ಕೊತೀನಿ. ಹಂಗಾಗಿ ಇವಾಗ ಬಂದು ಬಾಕು ಬಳ್ದಾಯಿತು. ವೇದು ಪಾಪುಗೆ ಅವ್ರ ಅಪ್ಪನ ಹತ್ರ ಕೊಟ್ಬಿಟ್ಟು ಬಾಗಿಲು ಬಳ್ಕೊಂಡೆ. ಇವಾಗ ಬಂದು ಮೂಲಂಗಿ ಸಾರು ಮಾಡ್ಬೇಕು ಇವತ್ತು. ಇದು ಈ ಥರ ಭಾಳ ಅಂದರೆ ಭಾಳ ನೋವಾಗುತ್ತೆ. ಎತ್ಕೊಂಡು ಒಬ್ಬಳೇ ಹೋಗಿ, ಮತ್ತು ವಿನೂನು ಬೇರೆ ಇವಾಗ ಅವ್ರ ದೊಡ್ಡಮ್ಮರು ಒಂದೊಂದು ದಿನ ಮನೆ ಹತ್ರ ಇರ್ತಾರೆ, ಒಂದೊಂದು ದಿನ ಹೂವಿನ ಕೆಲಸ ಅಂತ ಹೋಗಿರ್ತಾರೆ. ಇಬ್ಬರು ಹುಡುಗರನ್ನು ಕರ್ಕೊಂಡು ಹೋಗೋಕ್ಕಾಗಲ್ಲ. ವಿನೂನಂತೂ ಹೇಗಾದರೂ ಮಾಡಿಬಿಟ್ಟು ಬಿಟ್ಟು ಹೋಗ್ಬೋದು, ವೇದುನಂತೂ ಕರ್ಕೊಂಡು ಹೋಗ್ಲೇಬೇಕಲ್ವ. ಅಲ್ಲಿ ಟೋಕನ್ ತೊಗೊಳೋದು, ಮತ್ತು ಇವನು ಹಠ ಮಾಡ್ತಿರ್ತಾನೆ ಎತ್ಕೊಳೋದು, ಈ ಥರ ಪ್ರಾಬ್ಲಮ್ಗೆ ನಾನು ಎದುರು ಬಿಡ್ತೀನಿ. ಇವಾಗ ಬಂದು ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಂಡಿದ್ದಾಯಿತು. ನಾನು ಬಂದು ಇವಾಗ ಮಿಕ್ಸಿಲಿ ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ನಾನು ಮನೇಲಿ ಮಾಡಿಟ್ಕೊಂಡಿರೋ ಸಾಂಬಾರು ಪುಡಿ, ಟೊಮೆಟೊ ಹಣ್ಣು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಕಡೆ ಒಗ್ಗರಣೆ ಮಾಡ್ಕೊಂಡಿರೋ ಅಂಥದ್ದು ಹಾಕಿದ್ದಾಯಿತು. ನಾನು ಮಿಕ್ಸಿ ಮಾ ಮಿಕ್ಸಿಗೆ ಹಾಕ್ಕೊಂಡಿರೋ ಅಂತಹ ಐಟಮ್ನ ಕುಕ್ಕರಲ್ಲಿ ಹಾಕ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಾನು ಬಂದು ಯಾವಾಗಲೂ ಇದೇ ಥರ ಮೂಲಂಗಿ ಸಾರು ಮಾಡ್ಕೊಳೋದು. ಇವಾಗ ಬಂದುಬಿಟ್ಟು ತೊಳೆದಿಟ್ಕೊಂಡಿರೋ ಅಂಥ ಕಡಲೆಬೇಳೆ, ತೊಗರಿಬೇಳೆ ಎರಡನ್ನೂ ಮಿಕ್ಸ್ ಮಾಡಿದ್ದೀನಿ. ಎರಡನ್ನೂ ಹಾಫ್ ಹಾಫ್ ಗ್ಲಾಸು, ಅಂದರೆ ಕಾಫಿ ಗ್ಲಾಸಲ್ಲಿ ಹಾಫ್ ಹಾಫ್ ಗ್ಲಾಸ್ ಹಾಕಿದ್ದೀನಿ. ನೋಡ್ತಾ ಇರ್ಬೋದು ನಾನು ಮಾತಾಡ್ತಿರೋದ್ರಲ್ಲಿ ನೆಗಡಿ, ಕೆಮ್ಮು ಎಷ್ಟು ಇದು ಕಾಣಿಸ್ತಾ ಇದೆ. ವೇದು ಪಾಪನು ನನ್ನ ಪಕ್ಕನೇ ಮಲ್ಕೊಂಡು ಕೆಮ್ತಾ ಇದ್ದಾನೆ. ಅದೊಂದೇ ಕಾರಣಕ್ಕೋಸ್ಕರ ನಾನು ಜಲ್ದಿ ಹಾಸ್ಪಿಟ್ಲಿಗೆ ಹೋಗಲ್ಲ.
ಇವನಿಗೆ ಭಾಳ ಚೆನ್ನಾಗಿಲ್ದಾಗ ಹೆಂಗೆ ಮಾಡ್ತಾನಂದರೆ ಅಲ್ಲಿ ಹಾಸ್ಪಿಟ್ಲಲ್ಲಿ ಯಾರ ಹತ್ರನೂ ಹೋಗಲ್ಲ. ಮತ್ತು ಟೋಕನ್ ತೊಗೊಳ್ಬೇಕಾದ್ರೆ ಒಬ್ಬರು ಕ್ಯೂವಲ್ಲಿ ಇರಲೇಬೇಕಾಗುತ್ತೆ. ವೇದು ಪಾಪುನ ಎತ್ಕೊಂಡು ಕ್ಯೂವಲ್ಲಿ ನಾನು ತಗೊಳಕ್ಕಾಗಲ್ಲ. ಹಂಗಾಗಿ ಅವ್ರ ಅಪ್ಪಾಜಿ ನಾನು ಬರ್ತೀನಿ ಕರ್ಕೊಂಡು ಹೋಗ್ತೀನಿ ಅನ್ನೋವರೆಗೂ ಇದೇ ಥರ ಮನೇಲೇ ಇರೋಂಥ ಟಾನಿಕ್ಕು ಇಲ್ಲ ಮನೆ ಮದ್ದುಗಳನ್ನ ಟ್ರೈ ಮಾಡ್ತೀನಿ. ಅಷ್ಟರಲ್ಲಿ ಅವೆಲ್ಲ ಹೋಗ್ಬಿಡ್ತವೆ. ಇನ್ನೊಂದು ಏನಪ್ಪ ಅಂತ ಹೇಳಿದರೆ ಕೆಮ್ಮು ಎಲ್ರಿಗೂ ಆಗಲೇಬೇಕು. ಯಾಕಂದರೆ ಈ ವರ್ಷ ಫುಲ್ಲು ವೇದು ಪಾಪು ಕೆಮ್ಮು ಆಗಿಲ್ಲ. ಹಂಗಾಗಿ ಇವಾಗ ನೋಡ್ತಾ ಇರ್ಬೋದು ಮೂಲಂಗಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಯಾಕಂದರೆ ಶ್ವಾಸಕೋಶದಲ್ಲಿ ಇನ್ಫೆಕ್ಷನ್ ಹೊರಗೆ ಬರಬೇಕು ಅಂದರೆ ಮಕ್ಕಳು ಕೆಮ್ಮಬೇಕು ಮತ್ತು ನೆಗಡಿ ಆಗಬೇಕು. ಈ ವರ್ಷದಲ್ಲಿ ನೋಡಿ ಇದು ಇದೇ ಫಸ್ಟು ಆಗಿರೋದು ಇವನಿಗೆ.
ಇವಾಗ ಬಂದುಬಿಟ್ಟು ಖಾರ ಹಾಕ್ಬಿಟ್ಟು ಒಂದು ಎರಡು ವಿಸಿಲ್ ಹಾಕ್ಸ್ಕೊಂಡು ಇಟ್ಟಿದ್ರಾಯ್ತು ಅಂತ ಹೇಳ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿದ್ದೀನಿ. ಇವಾಗ ಬಂದು ಮುದ್ದೆಗೆ ಇಟ್ಟಿದ್ದೀನಿ. ಇದಾದಮೇಲೆ ನೋಡ್ತಾ ಇರ್ಬೋದು, ಇವಾಗ ಬೇಯಿಸಿಟ್ಕೊಂಡಿರೋ ಅಂಥದ್ದು ಮೂಲಂಗಿ ಏನಿದೆ ಸಾಂಬಾರು ಬೇರೆ ಪಾತ್ರೆಯಲ್ಲಿ ಶಿಫ್ಟ್ ಮಾಡಿಕೊಂಡು ಇವಾಗ ಮೂಲಂಗಿ ಏನಿತ್ತು ಅದನ್ನ ಹಾಕಿದ್ದೀನಿ ಸಾಂಬಾರು ಜೊತೆ. ಇವಾಗ ಬಂದು ಉಪ್ಪು ಹಾಕ್ತಾಯಿದ್ದೀನಿ. ಮೂಲಂಗಿಗೂ ಉಪ್ಪು ಹಿಡಿಯುತ್ತೆ, ಹಂಗಾಗಿ ನಾನು ಯಾಕೆ ಬೇಳೆ ಜೊತೆ ಉಪ್ಪು ಹಾಕಲ್ಲ ಅಂದರೆ ಬೇಯಲ್ಲ, ನಮ್ಮ ನೀರಿಗೆ ಬೇಗ ಬೇಳೆ ಬೇಯಲ್ಲ. ಹಂಗಾಗಿ ಈ ಥರ ಬೇಯಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ ಮುದ್ದೆ ಮತ್ತು ಮೂಲಂಗಿ ಸಾರು. ಇವಾಗ ಬಂದುಬಿಟ್ಟು ಅವ್ರ ಅಪ್ಪಾಜಿ ಹಾಸ್ಪಿಟ್ಲಿಗೆ ಹೋಗು ಅಂತ ಹೇಳಿದರು. ಒಬ್ಬಳೇ ಹೋಗೋಕ್ಕಾಗಲ್ಲ, ಮತ್ತು ಅವನು ತುಂಬ ಸುಸ್ತಾಗ್ದಂಗೆ ಇದ್ದಂಗೆ ಮಾಮೂಲು ಟೈಮ್ ಇದ್ದರೆ. ಇವಾಗ ಬಂದು ಟೈಮ್ ಒಂದು ಹನ್ನೆರಡುವರೆ ಹನ್ನೆರಡು ಮುಕ್ಕಾಲಾಗಿದೆ. ನನ್ನ ಕೆಲಸನೂ ಹತ್ತತ್ರ ಮುಗೀತು. ಯಾಕಂದರೆ ಗ್ಯಾಸ್ ಮೇಲೆಲ್ಲ ಚಲಿತಲ್ಲ, ಅದನ್ನೆಲ್ಲ ಹಂಗೆ ನೀಟಾಗಿ ಕ್ಲೀನ್ ಮಾಡಿ ಮೊಸರೆಲ್ಲ ಹೊರಗೆ ಹಾಕ್ಬಿಟ್ಟಿದ್ದೀನಿ. ಶೆಲ್ಫನ್ನು ಒರೆಸಿದ್ದೀನಿ. ಇದೇನು ಎಣ್ಣೆ ಜಿಡ್ಡಲ್ವ, ಎಣ್ಣೆ ಜಿಡ್ಡಲ್ಲ, ಅದು ಒಂಥರ ನಾವು ಗ್ಯಾಸಲ್ಲಿ ಇಟ್ಕೊಂಡು ಅಡುಗೆ ಮಾಡೋದಕ್ಕೆ ಅದು ಕಪ್ಪು ಕಲೆ, ಅದು ಹೋಗಲ್ಲ ಅಂತಲೇ ಹೇಳ್ಬೋದು. ನೋಡಿರಿ, ಅವರಪ್ಪ ಜ್ಯೂಸ್ ತೊಗೊಂಡು ಬಂದಿದ್ರಲ್ಲ, ಈ ಜ್ಯೂಸ್ ಕುಡ್ದೇನೆ ವೇದು ಪಾಪುಗೆ ತುಂಬ ನೆಗಡಿ ಆಗಿರೋವಂಥದ್ದು. ಮಕ್ಕಳಿಗೆ ಈ ಥರ ಎಲ್ಲ ತರಬೇಡ, ಕುಡಿಸ್ಬಾರ್ದು ಅಂತ ಹೇಳಿದರೆ ಅವ್ರು ಕೇಳಲ್ಲ. ನೋಡಿರಿ ತೊಗೊಂಡು ಬಂದಿದ್ದಾರೆ. ಇದು ಬಂದು ಬಾದಾಮಿ ಮಿಲ್ಕು. ಇದು ಕುಡಿದ್ರೆ ಅವ್ನಿಗೆ ಏನೂ ಆಗ್ತಾ ಇರಲಿಲ್ಲ. ಈ ಥರ ಜ್ಯೂಸ್ ಕುಡ್ದೇನೆ ವೇದು ಪಾಪುಗೆ ಆಗಿರೋವಂಥದ್ದು. ಅವನಿಗೆ ಅಭ್ಯಾಸ ಇದೆ, ಕುಡಿದ ತಕ್ಷಣ ಏನಾಗಲ್ಲ. ಇವಾಗ ಅದು ಫೀವರು ಮತ್ತು ಇವಾಗ ಹೊರಗಡೆ ಕೋಲ್ಡ್ ಇರೋದಕ್ಕೂ ಅದಕ್ಕೂ ಮತ್ತು ಈ ಹಣ್ಣು ತಿಂತಾ ಇರೋದಕ್ಕೂ ಎಲ್ಲದಕ್ಕೂ ಸೇರಿಬಿಟ್ಟು ಒಳಗಡೆ ಜ್ವರ ಇದಾವಲ್ಲ, ಅಮ್ಮ ಬಂದಾಗ ಜ್ವರ ಬರೋದು ಕಾಮನ್ನು. ಜ್ವರ ಇರೋದ್ರಿಂದ ಇವು ಎಲ್ಲನೂ ಉಂಟಾಗುತ್ತೆ. ಹಂಗಾಗಿ ನೋಡಿರಿ, ಆದ್ರೂ ಆ್ಯಕ್ಟಿವ್ ಆಗಿದ್ದಾನೆ, ತುಂಬ ಆ್ಯಕ್ಟಿವ್ ಆಗಿ ಆಟ ಆಡ್ತಾನೆ. ಅದು ಶೀತ ಬೀಳೋ ಟೈಮು ಅಂದರೆ ಬೆಳಗಿನ ಜಾವ ಐದು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ ಈ ಟೈಮಲ್ಲಿ ಕೆಮ್ಮು ಜಾಸ್ತಿ ಆಗೋದು. ಮತ್ತು ಬಂದು ಸಂಜೆ ಆರೂವರೆ ಏಳು ಗಂಟೆಯಿಂದ ಕೆಮ್ಮಾಗೋವಂಥದ್ದು. ಬೇರೆ ಟೈಮಲ್ಲಿ ಏನು ಮಧ್ಯಾಹ್ನ ಟೈಮು ಯಾವಾಗಲೂ ಕೆಮ್ಮಲ್ಲ. ಯಾರೇ ಆಗಲಿ ಅಷ್ಟೇ, ಕೆಮ್ಮಾದ ತಕ್ಷಣ ಹಾಸ್ಪಿಟ್ಲಿಗೆ ಹೋಗ್ಬೇಡ್ರಿ. ಒಂದು ಮೂರು ದಿನ, ನನ್ನ ಎರಡು ದಿನ ಮೂರು ದಿನ ಆದರೂ ಮಕ್ಕಳು ಕೆಮ್ಮಬೇಕು, ಶ್ವಾಸಕೋಶದ ಇನ್ಸ್ಪೆಕ್ಷ ಇನ್ಫೆಕ್ಷನ್ ಎಲ್ಲ ಅದು ಹೊರಗಡೆ ಹೋಗಬೇಕು, ಅವಾಗೇ ಹೋಗಿ. ಇಲ್ಲ ಅಂತಂದರೆ ಒಂದೊಂದು ಟೈಮ್ ಟಾನಿಕ್ ಹಾಕಿದ್ರೂ ಏನೂ ಆಗಲ್ಲ. ಇವಾಗ ಬಂದುಬಿಟ್ಟು ನಂದು ಊಟ ಅಂತಲೇ ಹೇಳ್ಬೋದು. ಹನ್ನೆರಡು ಮುಕ್ಕಾಲಾಗಿದೆ, ನೋಡ್ತಾ ಇರ್ಬೋದು. ಇವಾಗ ಊಟ ಮಾಡಬೇಕು. ಇವಾಗ ಬಂದು ನಾನು ಫ್ರೆಶ್ ಅಪ್ ಆಗಿ ಬಂದೆ. ಬೆಳಗ್ಗೆ ಎದ್ದ ತಕ್ಷಣ ಬರೀ ನೀರಲ್ಲೇ ಮುಖ ತೊಳೆದಿರ್ತೀನಿ. ಇವಾಗ ಸ್ವಲ್ಪ ಸೋಪ್ ಹಾಕದೇ ಇದ್ದರೆ ಗುಳ್ಳೆಗಳೆಲ್ಲ ಆಗಿದ್ದಾವೆ ನನ್ನ ಮುಖದಲ್ಲೂ, ಹಾಗಾಗಿ ಸೋಪ್ ಹಾಕಿ ತೊಳೆದ್ರೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಬಂದು ಮುಖ ತೊಳ್ಕೊಂಡು ಬಂದು ಇವಾಗ ವೇದು ಪಾಪುಗೆ ಆರೆಂಜು ಸುಲ್ದು ಕೊಡ್ತಾಯಿದ್ದೀನಿ. ಅವನು ಒಂದು ಹಠ ಹಿಡ್ದಿದ್ದಾನಂದರೆ ಏನು ಮಾಡಿದರೂ ಬಿಡಲ್ಲ, ಇಲ್ಲ ಅದು ಖಾಲಿ ಆಗೋವರೆಗೂ ಕೊಡ್ತಾನೆ ಇರಬೇಕು. ಇವಾಗ ಬಂದು ಬೆಳಗಿನ ಜಾವ ಏನು ವಾಂತಿ ಮಾಡ್ಕೊಂಡಿದ್ನಲ್ವ, ಅದು ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ ಅಂತಲೇ ಹೇಳ್ಬೋದು. ಆರೆಂಜ್ ತಿಂದರೆ ತಿನ್ಬೇಕಾದ್ರೆ ಕೆಮ್ಮು ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ಇವಾಗ ಹೊಟ್ಟೆಲಿ ಅದು ಅಮ್ಮ ಎಲ್ಲ ಆಗಿರೋದ್ರಿಂದ ತಣ್ಣಗಿರುತ್ತೆ, ಏನೂ ಆಗಲ್ಲ, ಕೊಡ್ಬೋದು ಅಂತ ಹೇಳಿದರು. ಹಂಗಾಗಿ ಕೊಡ್ತಾಯಿದ್ದೀನಿ. ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ, ಕೊಡು. ಈ ಟೈಮಲ್ಲಿ ಅವ್ರು ಏನು ಆಸೆ ಬಿದ್ದು ಊಟ ಮಾಡ್ತಾರೆ ಇಲ್ಲ ತಿಂತಾರೆ ಅದನ್ನೇ ತಿನ್ನಿಸ್ಬೇಕು, ಇಲ್ಲ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಊಟನೂ ಸೇರ್ತಾ ಇರಲ್ಲ ಅಷ್ಟೊಂದಾಗಿ. ಮೊದಲು ಊಟ ಮಾಡಿದಷ್ಟು ವೇದು ಪಾಪು ಊಟ ಮಾಡ್ತಾಯಿಲ್ಲ ಅಮ್ಮ ಬಂದಾಗಿಂದ. ಹಂಗಾಗಿ ಹಣ್ಣು ಕೊಟ್ಟಿದ್ದೀನಿ. ಇನ್ನೇನು ಇನ್ನೆರಡು ದಿನ ಅಲ್ಲಿಗೆ ಐದು ದಿನ ಆಗುತ್ತೆ, ನಾವು ತಣ್ಣಗೆ ಮಾಡಿಬಿಟ್ಟು ಹಾಸ್ಪಿಟ್ಲಿಗೆ ಹೋಗ್ಬೋದು ಅಂತ. ಇವಾಗ ನೋಡ್ತಾ ಇರ್ಬೋದು ಮೊಸರೆಲ್ಲ ಹೊರಗೆ ಹಾಕ್ಕೊಂಡಿದ್ದೀನಿ. ಫಸ್ಟು ಊಟ ಮಾಡಿಬಿಟ್ಟು ತೊಳೆದು ಬಿಡೋಣ, ಟೈಮ್ ಬೇರೆ ಆಗಿಬಿಟ್ಟಿದೆ, ಹನ್ನೆರಡು ಮುಕ್ಕಾಲು ಆಗಿದೆ ಆವಾಗಲೇ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣವೇ ಸ್ವಲ್ಪ ಮೊಸರೆಲ್ಲ ಹೊರಗಡೆ ಹಾಕ್ಕೊಂಡೇ ತೊಳೆದಿಟ್ಟಿರ್ತೀನಿ. ಇದು ಬಂದು ನಾವು ಅಡುಗೆ ಎಲ್ಲ ಮಾಡಿದ ಮೇಲೆ ಎಲ್ಲ ತೊಳೆಯೋಕೆ ಹಾಕಿರೋಂಥದ್ದು, ಗ್ಯಾಸಿಂದು ಬೇಲೆ ಎಲ್ಲ ಇರ್ತದಲ್ಲ ಅದೆಲ್ಲ ಹಾಕಿರೋಂಥದ್ದು, ಚಂಬು ನಾವು ಊಟ ಮಾಡಿರೋಂಥ ಪ್ಲೇಟ್ಸು ಅಂದರೆ ಮಕ್ಕಳು ಅವರಪ್ಪಾಜಿ ಎಲ್ಲ ಊಟ ಮಾಡಿದಾರಲ್ಲ ಅದು.
ಮಂಗಳವಾರ ಬುಧವಾರಕ್ಕೆ ಐದು ದಿನ ಆಗುತ್ತೆ. ವೇದು ಪಾಪುಗೆ ತಣ್ಣಗೆ ಮಾಡಿಟ್ಟು ಮಾಡಿಬಿಟ್ಟು ಅದಾದಮೇಲೆ ಹಿಂಗೆ ಕೆಮ್ಮಿದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ. ಇದಾದಮೇಲೆ ಮಕ್ಕಳು ಬಂದು ಮ್ಯಾಗಿ ಬೇಕು ಇಲ್ಲಾಂದರೆ ನೂಡಲ್ಸ್ ಏನಾದರೂ ಮಾಡಿಕೊಡು ಅಂತ ಹೇಳಿದ್ರು. ಹಂಗಾಗಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀರುಳ್ಳಿ, ಕ್ಯಾರೆಟು ಮತ್ತು ಬೀನ್ಸು, ಸ್ವಲ್ಪ ಎರಡು ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಗೊಜ್ಜು ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ನಿಮಗೆಲ್ಲ ಗೊತ್ತೇ ಇದೆ. ಹಿಂದಿನ ಬ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ ನಾನು ಗೊಜ್ಜು ಯಾವ ಥರ ಎತ್ತಿಟ್ಕೊತೀನಿ, ಮ್ಯಾಗಿ ಗೊಜ್ಜು ಅಂತ, ಸಾರಿ ನೂಡಲ್ಸ್ ಗೊಜ್ಜು. ಅದೇ ರೀತಿ ಮಾಡಿಕೊಡೋಣ ಅಂತ ಮಕ್ಕಳಿಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಿಂದಿನ ಬ್ಲಾಗಲ್ಲಿ ತೋರಿಸಿದ್ದೀನಿ ನಾನು ಯಾವ ಥರ ನೂಡಲ್ಸ್ ಮಾಡಿಕೊಡೋ ಅಂಥದ್ದು ಮಕ್ಕಳಿಗೆ ಅಂತ ಹೇಳ್ಬಿಟ್ಟು. ಇವಾಗ ಬಂದುಬಿಟ್ಟು ಚಿಕ್ಕ ಬೌಲಲ್ಲೆಲ್ಲ ನೀರು ಹಾಕಿಟ್ಟಿದ್ದು, ಹಂಗಾಗಿ ದೊಡ್ಡ ಬೌಲಿಗೆ ಹಾಕ್ಕೊಂಡು ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಇನ್ನೊಂದು ಸರಿ ವಾಶ್ ಮಾಡ್ಕೊತಾ ಇದ್ದೀನಿ ತರಕಾರಿ. ಇವಾಗ ಬಂದುಬಿಟ್ಟು ಒಗ್ಗರಣೆ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ.
ಸ್ವಲ್ಪ ಖಾರ ಕಮ್ಮಿನೇ ಹಾಕಿಬಿಟ್ಟು ಸ್ವಲ್ಪ ಸೂಪ್ ಥರ ಮಾಡಿಕೊಟ್ರೆ ವೇದು ಪಾಪುಗೂ ಬಾಯಿಗೆ ರುಚಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿಕೊಡ್ತಾಯಿದ್ದೀನಿ. ಅವನು ಕೇಳ್ದ ಮತ್ತು ವಿನು ಅವನು ಇಬ್ಬರೂ.
ನಾನು ಹೇಳ್ದೆ ಅಂತಲೇ ಮಾಡೋಕೆ ಹೋಗ್ಬೇಡ್ರಿ, ನಿಮ್ಮ ಇಷ್ಟ, ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ನಿಮ್ಮ ಮಕ್ಕಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಲ್ವ. ನಾನು ನನ್ನ ಮಕ್ಳಿಗೆ ಯಾವ ಥರ ಮಾಡ್ತೀನಿ ಅನ್ನೋದು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಹಾಗೆ ಒಂದು ಮೂರು ದಿನ ಆದಮೇಲೆ ನಾನು ಯಾವಾಗಲೂ ನೆಗಡಿ ಕೆಮ್ಮಾದಾಗ ಕರ್ಕೊಂಡು ಹೋಗೋವಂಥದ್ದು, ಹಂಗಾಗಿ ಹೇಳ್ಕೊಂಡಿದ್ದೀನಿ. ಪ್ಲೀಸ್ ಯಾರು ಬೇಜಾರಾಗಬೇಡ್ರಿ, ತಪ್ಪು ತಿಳ್ಕೊಬೇಡ್ರಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ವಿಡಿಯೋ ಎಲ್ಲ ನೋಡ್ತೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಇವಾಗ ಬಂದುಬಿಟ್ಟು ಸಂಜೆ ಆಗ್ತಾ ಬಂದಿದೆ, ನಾಲ್ಕೂವರೆ ಟೈಮು. ವೇದು ಪಾಪುಗೆ ಎಣ್ಣೆ ಸ್ನಾನ ಮಾಡಿಸ್ಬೇಕು, ಹಂಗಾಗಿ ನೀಲಜ್ಜಿಗೆ ಫೋನ್ ಮಾಡಿದ್ದೆ, ಬರ್ತಾರೆ ಅವರು.
ಇವಾಗ ಎಣ್ಣೆ ಸ್ನಾನ ಮಾಡಿಸೋದು. ಇದಾದಮೇಲೆ ವೇದು ಪಾಪು ಮಲ್ಕೊಂಡಿದ್ದಾಯಿತು. ನೀಲಜ್ಜಿನೂ ಬಂತು. ಮೊನ್ನೆ ಹೊತ್ತಾಕಿರೋಂಥ ಎರಡು ಬಾಳೆಹಣ್ಣಿತ್ತಲ್ಲ, ಹಂಗಾಗಿ ಅಜ್ಜಿಗೆ ಕೊಟ್ಟೆ. ಅದಾದಮೇಲೆ ಅವ್ನು ಮಲ್ಕೊಂಡ್ಮೇಲೆ ಇನ್ನೇನು ಕೆಲಸ ಇರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಹಿಟ್ಟು ಹಿಡಿಯೋಣ ಅಂತ ಹಿಡಿತಾ ಇದ್ದೀನಿ. ಇದು ಬಂದು ರಾಗಿ ಹಿಟ್ಟು. ಹಿಂಗೆ ನಾನು ಯಾವಾಗ್ಲೂ ಭಾಳ ಭಾಳನೇ ಒಂದು ಎಂಟು ಏಳು ಸೇರು ಎಂಟು ಸೇರು ಹತ್ತು ಸೇರು ಹಿಂಗೆ ಹಾಕ್ಸ್ಕೊಂಬಂದು ಇಟ್ಕೊಂಡಿರ್ತೀವಿ. ಆ ಬಾಕ್ಸ್ ಫುಲ್ ಆಗಿದೆ. ಲಾಸ್ಟಲ್ಲಿ ನೀವು ನೋಡ್ಬೋದು. ಇದಾಗಿರುತ್ತೆ ಫ್ರೆಂಡ್ಸ್ ನಮ್ಮ ಹಳ್ಳಿ ಲೈಫು. ಇದು ವೇದು ಪಾಪು ಮಲ್ಕೊಂಡ್ಮೇಲೂ ಕೆಲಸ ಇರುತ್ತೆ, ಅವ್ನು ಎದ್ದಾಗೂ ಕೆಲಸ ಇರುತ್ತೆ. ಒಟ್ಟು ಮಕ್ಕಳು ಸಣ್ಣ ಮಕ್ಕಳನ್ನ ಇಟ್ಕೊಂಡು ಕೆಲಸ ಮಾಡ್ಕೊಳೋದು ತುಂಬ ಕಷ್ಟನೇ ಅಂತ ಹೇಳ್ಬೋದು. ಕರೆಂಟ್ ಹೋಗಿತ್ತು, ಹಂಗಾಗಿ ನಾನು ಒಳಗಡೆಯಿಂದ ಹಿಂಗೆ ಬಾಗಿಲಲ್ಲೇ ಕುತ್ಕೊಂಡು ಹಿಡಿತಾ ಇದ್ದೀನಿ. ಆಮೇಲೆ ಇದೇನು ಬಾಗ್ಲಿಗೆ ಕೂತು ಹಿಡಿತೀರಾ ಅಂತ ಅಂದ್ಕೊಂಡಿರ, ಒಳಗಡೆ ಇದ್ದೆ, ಅಲ್ಲಿ ಬಲ್ಪ್ ಇಲ್ಲ, ಹಂಗಾಗಿ ಈ ಕಡೆ ಬಂದಿದ್ದೀನಿ.
ಇದು ಹಾಲಲ್ಲಿರೋ ಲೈಟ್ ಅಂದರೆ ಕರೆಂಟ್ ಹೋದ್ಮೇಲೆ ಇದು ಆಟೋಮೆಟಿಕ್ಕಾಗಿ ಆನ್ ಹಂಗೆ ಇರುತ್ತೆ. ಒಳಗಡೆದು ಆ ಥರ ಇಲ್ಲ. ಅದು ಆವಾಗಲೇ ಒಂದು ಎರಡು ವರ್ಷ ಆಗಿದೆ ಬಲ್ಬ್ ತಗೊಂಡು, ಹಂಗಾಗಿ ಅದು ಆ ಬೆಳಕು ಹತ್ತಲ್ಲ. ಹಂಗಾಗಿ ಈ ಕಡೆ ಜರ್ಕೊಂಬಿಟ್ಟು ಹಿಟ್ಟು ಹಿಡ್ಕೊಂಡ್ಬಿಡೋಣ ಅಂತ ಹಿಡಿತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಇಷ್ಟು ಹಿಟ್ಟು ಆಗಿದೆ. ನಾನು ಫುಲ್ ಆಗುತ್ತೆ ಅಂದ್ಕೊಂಡೆ, ಫುಲ್ ಆಗಲಿಲ್ಲ ಇದು. ಇಷ್ಟು ಹಿಡ್ಕೊಳೋ ಅಷ್ಟೊತ್ತಿಗೆ ವೇದ ಪಾಪು ಎದ್ಬಿಟ್ಟೆ. ಇವತ್ತು ಬಂದು ಸಂಜೆ ಅಡುಗೆ ಏನಂತ ಹೇಳಿದ್ರೆ ಅಡುಗೆ ಮಾಡೋಕ್ಕೆ ಇವತ್ತು ಇಲ್ಲ, ಏನು ಗ್ಯಾಸ್ ಖಾಲಿ ಆಗಿಬಿಟ್ಟಿದೆ. ಹಾಗಾಗಿ ನಮ್ಮ ಮನೆಯವರು ಅನ್ನ ಮಾಡಿರೋದಿದೆ, ಬೆಳಗ್ಗೆ ಮೂಲಂಗಿ ಸಾಂಬಾರಿದೆ, ಅದಷ್ಟೇ ಮಕ್ಳಿಗೆ ಊಟ ಮಾಡಿಸೋದು. ಅದಾದಮೇಲೆ ನೋಡೋದು ನಮ್ಮ ಮನೆಯವ್ರು ಏನು ಮಾಡ್ತಾರೆ, ಬರ್ಬೇಕಾದ್ರೆ ಇಟ್ಕೊಂಬರ್ತೀನಿ ಸಿಲಿಂಡ್ರ್ ಅಂತ ಹೇಳಿದ್ದಾರೆ. ನೋಡಿ ನೋಡೋದು ನೋಡ್ತಾ ಇರ್ಬೋದು ನನ್ನ ತಲೆ ಕೂದಲೆಲ್ಲ ಹೆಂಗೆ ಅರಳಿದೆ ಅಂತ ಹೇಳ್ಬಿಟ್ಟು.
ವೇದ ಪಾಪುಗೆ ಬುತ್ತಿ ನೀರು ಕಳಸಿದ ಮೇಲೇ ತಣ್ಣಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಯಾರು ತರ್ತಾರೆ ಅಂತ.
ನಾವು ಆವಾಗ ದೇವಸ್ಥಾನಕ್ಕೆ ಎಡೆ ಇಡೋದು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. Thank you for watching. Thank you to all.